ಯಲಹಂಕ ವಿಶ್ವವಿದ್ಯಾಪೀಠ ಶಾಲೆಯಲ್ಲಿ ಮಕ್ಕಳಿಗೆ ರಾಮಾಯಣದ ಮೌಲ್ಯಗಳ ಪ್ರವಚನ ಕಾರ್ಯಕ್ರಮ ನಡೆಯಿತು ಆದರ್ಶ ಮತ್ತು ಮೌಲ್ಯಗಳ ನೇಪಥ್ಯಕ್ಕೆ ಸರಿಯುತ್ತಿರೋ ಪ್ರಸ್ತುತ ಕಾಲಘಟ್ಟದಲ್ಲಿ ಮಕ್ಕಳಿಗೆ ರಾಮಾಯಣ ಬೋಧನೆ ಅಗತ್ಯವಾಗಿದೆ ಎಂದು ಅಧಮ್ಯ ಚೇತನ ಸಂಸ್ಥೆಯ ಮುಖ್ಯಸ್ಥೆ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರು ಅಭಿಪ್ರಾಯಪಟ್ಟರು ಚಾಣಕ್ಯ ಯೂನಿವರ್ಸಿಟಿ ಸಹ ಪ್ರಾಧ್ಯಾಪಕ ಶ್ರೀ ನವೀನ್ ಭಟ್ ಗಂಗೋತ್ರಿ ಅವರು ರಾಮಾಯಣ ದರ್ಶನದ ಬಗ್ಗೆ ಮಕ್ಕಳಿಗೆ ಪ್ರವಚನ ನೀಡಿ ಮಾತನಾಡಿ ರಾಮಾಯಣದಲ್ಲಿ ಹಲವು ಕಥೆಗಳಿವೆ ಆದರೆ ಎಲ್ಲ ರಾಮಾಯಣಕ್ಕೂ ಅದರದ್ದೇ ಆದ ಮೌಲ್ಯವಿದೆ ಹೀಗಾಗಿ ಕಂಬ ರಾಮಾಯಣ ಕೃತ್ತಿವಾಸಿ ರಾಮಾಯಣ ಜೈನ ರಾಮಾಯಣ ಇಂಡೋನೇಷ್ಯನ್ ರಾಮಾಯಣ ತುಳಸಿದಾಸ ರಾಮಾಯಣ ಕನ್ನಡದ ರಾಮಾಯಣ ದರ್ಶನಂ ಹೀಗೆ ಪ್ರತಿ ರಾಮಾಯಣದಲ್ಲೂ ನಮ್ಮ ಕಲೆ ಸಂಸ್ಕೃತಿ ಮತ್ತು ಆದರ್ಶ ಚಿಂತನೆಗಳ ಬಗ್ಗೆ ವಿವರಿಸಲಾಗಿದೆ ಎಂದರು ವಿಶ್ವವಿದ್ಯಾಪೀಠ ಸಂಸ್ಥೆ ಮುಖ್ಯಸ್ಥೆ ಶ್ರೀಮತಿ ಸುಶೀಲಾ ಸಂತೋಷ್ ಮಾತನಾಡಿ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಕಲಿಸಿಕೊಟ್ಟ ಪಾಠ ಜೀವನದಲ್ಲಿ ಹೆಚ್ಚು ಪ್ರಭಾವ ಬೀರತ್ತೆ ಹೀಗಾಗಿ ಕಳೆದ ಐದು ದಿನಗಳಿಂದ ಪ್ರತಿದಿನ ಒಬ್ಬೊಬ್ಬರು ಮೇಧಾವಿಗಳಿಂದ ರಾಮಾಯಣದ ಪಾತ್ರ ಪರಿಚಯ ಮಾಡಿಸುತ್ತಿದ್ದೇವೆ ರಾಮಾಯಣದ ಪ್ರತಿಯೊಂದು ಪಾತ್ರ ಒಂದು ಕಲಿಕೆ ಪ್ರತಿದಿನ ಒಂದೊಂದು ಪರ್ವಗಳ ಬಗ್ಗೆ ಉಪನ್ಯಾಸ ನೀಡಲಾಗುತ್ತಿದೆ ಎಂದರು ಕಾರ್ಯಕ್ರಮದಲ್ಲಿ ರಾಮಾಯಣ ದರ್ಶನ ಆಲಿಸಿದ ಬಳಿಕ ರಾಮಾಯಣ ಕುರಿತು ಮಕ್ಕಳೊಂದಿಗೆ ಸಂವಾದ ನಡೆಸಲಾಯಿತು Because even if I contact my neighbours, i I'm answerable to all my other member nations, right? They will all come ask me why you do why me. I as if I'm Russia, I should be able to answer it. So it's developing that sort of an understanding where, you know, if you've seen a lot of Dr. Jayasankar's videos on Facebook, you know, the way that he answers questions, you know exactly what he's talking about, but it's never outright. Right? So it's about strategizing in your mind about how you put the crossbow concerns two or more parties. For example, nobody in the world will care about what is happening internally in India. But everyone in the world will start caring if India starts to you know fight with another table of or, or let's say USA nobody has a problem with what's happening inside USA. But if they starts, you know, if Mexico and USA both are in trouble, that's two international parties, right? That's two people in conflict. So you need to sort of try and solve it, which is where the UN comes. You are taking a problem where two nations are there and you are like trying to solve them right? in a very structured diplomatic way.